Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋದ ವಿಡಿಯೋದಲ್ಲಿ ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ದೆ ಅಲ್ಲ, ಸೊ ನನ್ನ ತಂಗಿ ಊರಿಗೆ ಬಂದಿದ್ದೀನಿ. ಇದು ನನ್ನ ತಂಗಿ ಮನೆ. ಸಂಜೆ ಆಗಿದ್ದರಿಂದ ಹಾಗೆ ಕೂತ್ಕೊಂಡು ಇಲ್ಲೆಲ್ಲ ಒಂದು ವಿಡಿಯೋ ಕ್ಲಿಪ್ನ ತಗೋತಾ ಇದ್ದೆ. ಇವ್ರ ಮನೆ ಮುಂದೆ ಸುಮಾರು ನೂರೈವತ್ತು ವರ್ಷದ ಹಿಂದಿಂದು ಹಳೇದು ಹರಳಿ ಮರ ಇದೆ. ಆ ಹರಳಿ ಮರ ಒಂದು ಸೈಡಲ್ಲಿ ಬಿದ್ದೋಗಿದೆ, ಅಂದರೆ ಸಿಡ್ಲು ಒಡೆದು ಭಾಗ ಬಿಟ್ಟಿತ್ತಂತೆ. ಇತ್ತೀಚೆಗೆ ಅದು ಬಿದ್ದೋಗಿದೆ. ಆದ್ದರಿಂದ ಸದ್ಯಕ್ಕೆ ನಮ್ಮ ತಂಗಿ ಮನೆಗೆ ಏನೂ ಎಫೆಕ್ಟ್ ಆಗಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ನನ್ನ ತಂಗಿ ಮಾತಾಡ್ತಾಯಿದ್ವಿ. ಮಾತಾಡಿ ಮತ್ತು ಮನೆಗೆ ಹೋಗಿ ರಾತ್ರಿ ನನ್ನ ತಂಗಿ ಗಸಗಸೆ ಪಾಯಸ ಮಾಡಿದ್ಲು. ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದು. ಬೆಳಗ್ಗೆ ಎದ್ದು ನಾನು ವಾಪಸ್ಸು ಬೆಂಗಳೂರಿಗೆ ಬಂದೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದು ನಮ್ಮೂರಿನ ಸಂತೆ ಅಂದರೆ ತುರುವೇಕೆರೆ ಸಂತೆ. ನಮ್ಮೂರು ಯಾವುದಪ್ಪ ಅಂದರೆ ತುಮಕೂರು ಡಿಸ್ಟಿಕ್ಕು, ತುರುವೇಕೆರೆ ತಾಲೂಕು. ಆದರೆ ಅದ್ರ ಪಕ್ಕ ಅದ್ರ ಹತ್ರ ಹಳ್ಳಿ ಯಾವುದಂತ ನೆಕ್ಸ್ಟು ಟೈಮ್ ಬಂದಾಗ ಹೇಳ್ತೀನಿ. ಇದು ತುರುವೇಕೆರೆ ಹಾಗೆ ಬಾಣಸಂದ್ರ ರೋಡು, ಇಲ್ಲಿ ಸಂತೆ ನಡೆಯುತ್ತೆ. ನಾನು ಮತ್ತು ಅಪ್ಪ ಬಂದಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು. ಹಾಗೆ ಮನೆಗೆ ಅಮ್ಮ ಮರ ತೊಗೊಂಬನ್ನಿ ಅಂತ ಹೇಳಿದ್ರು. ಊರ ಕಡೆ ಬಿದಿರಿನಲ್ಲಿ ಎಣಿತಾರಲ್ಲ, ಆ ಮರ ತೊಗೊಳೋದಕ್ಕೆ ಅಂತ ಬಂದ್ವಿ. ಹಾಗೆ ಇಲ್ಲಿ ಎದುರುಗಡೆ ಉಡುಸ್ಲಮ್ಮನ ದೇವಸ್ಥಾನ ಇದೆ. ಫೇಮಸ್ ಜಾತ್ರೆ ಎಲ್ಲ ಆಗುತ್ತೆ ಉಡುಸ್ಲಮ್ಮನ ಟೆಂಪಲಲ್ಲಿ. ನಮ್ಮ ಹತ್ ವಾರ್ಗಿತಿ ಅಂದರೆ ನಮ್ಮ ಯಜಮಾನ್ರು ಅಣ್ಣ, ಹೆಂಡ್ತಿ, ಮಕ್ಕಳು ಅವರೆಲ್ಲ ಇರೋದು ಇಲ್ಲೇ ಸೆಟ್ಲಾಗಿದ್ದಾರೆ. ಇಲ್ಲೇ ಸೈಟೆಲ್ಲ ತೊಗೊಂಡು ಮನೆ ಕಟ್ಕೊಂಡು ತುಂಬ ವರ್ಷದಿಂದ ತುರುವೇಕೆರೆಯಲ್ಲೇ ಇದ್ದಾರೆ. ಸೊ ಅವ್ರ ಮನೆಯೂ ಕೂಡ ಇಲ್ಲೇ ಇದೆ. ಹಾಗೆ ನೋಡ್ತಾ ಇರ್ಬೋದು ಮರಗಳು. ಸಾರಿಸಿರೋದು ಸಿಕ್ತು ನನಗೆ ಮರ. ಅಮ್ಮ ಸಾರಿಸಿಲ್ಲದ ಬೇಡ ಅಂತಂತು, ಹಾಗಾಗಿ ಹಾಗೇನೆ ಬಂದ್ವಿ. ಅಂದರೆ ಬೇರೆ ಕಡೆ ಸಿಕ್ತು ಸಾರಿಸಿಲ್ಲದ್ದು, ಅಂದರೆ ಮರಕ್ಕೆ ಮೆಂತ್ಯ ಎಲ್ಲ ಹಾಕಿ ಸಾರಿಸ್ತಾರಲ್ಲ ಅದು ತೊಗೊಂಡು ಬಂದ್ವಿ. ಹಾಗೆ ಇದು ಯಡಿಯೂರ್ದು ಕೆರೆ, ಯಡಿಯೂರು ಟೆಂಪಲ್ಗೆ ಹೋಗಿದ್ದು ನಾನು ಮತ್ತು ನನ್ನ ದೊಡ್ಡ ಮಗಳು. ಸೊ ಎಲ್ಲೂ ಬೇರೆ ವಿಡಿಯೋ ಮಾಡ್ಕೊಂಡಿಲ್ಲ, ಅದೊಂದು ಮಾತ್ರ ವಿಡಿಯೋ ಕ್ಲಿಪ್ ತೊಗೊಂಡಿದ್ದಾಳೆ. ಹಾಗೆ ಗುರುವಾರ ಗುರುವಾರ ಇಲ್ಲಿ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಬಂದಿದ್ದೆ. ಹಾಗೆ ಮಹಾಮಂಗಳಾರತಿ ಆಗ್ತಿತ್ತು, ಹಾಗಾಗಿ ಹಂಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಹಾಗೆ ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ನಾವು ನಮ್ಮ ಜೀವನನ ಹೇಗೆ ಕಟ್ಕೋಬೇಕು ಅಂತ ಅನ್ನೋದು. ನಮ್ಮ ಜೀವನಕ್ಕೆ ಮನುಷ್ಯನಿಗೆ ಮಾಡೋದಕ್ಕೆ ಒಂದು ಕೆಲಸ ಇರಬೇಕು, ದುಡ್ಡಿರಬೇಕು, ಇಲ್ಲ ದುಡಿತಾ ಇರಬೇಕು, ಆಗಲೇ ಮನುಷ್ಯನಿಗೆ ಒಂದು ಬೆಲೆ. ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ನಮಗೆ ಯಾರೂ ರೆಸ್ಪೆಕ್ಟ್ ಕೊಡೋಲ್ಲ. ಹಾಗೆ ನಾವು ದುಡಿತಾ ಇಲ್ಲ ಅಂತಂದ್ರೂ ನಮ್ಗೆ ಯಾರೂ ರೆಸ್ಪೆಕ್ಟ್ ಕೊಡೋಲ್ಲ. ಅದು ಸ್ವಂತ ಗಂಡನಿಗೆ ಹೆಂಡತಿ ಆಗಿರ್ಬೋದು, ಹೆಂಡತಿಗೆ ಗಂಡ ಆಗಿರ್ಬೋದು, ಹಾಗೆ ತನ್ನ ಮಕ್ಕಳಾಗಿರ್ ತಂದೆ ತಾಯಿಗೆ ಮಕ್ಕಳಾಗಿರ್ಬೋದು, ಇಲ್ಲ ಮಕ್ಕಳಿಗೆ ತಂದೆ ತಾಯಿ ಆಗಿರ್ಬೋದು. ಅವ್ರ ಹತ್ರ ದುಡ್ಡಿದೆ ಮತ್ತು ಅವರು ದುಡಿತಾ ಇದ್ದಾರೆ ಅಂದ್ರೇ ಮಾತ್ರ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದು. ಸೊ ಹಾಗಾಗಿ ಯಾರು ಅಷ್ಟೇ ಖಾಲಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಸಣ್ಣ ಪುಟ್ಟ ಕೆಲಸ ಮಾಡಿ ಅರ್ನ್ ಮಾಡಿ ಸ್ವಲ್ಪ ಆದರೂ ಮನಿನ ನಿಮ್ಮ ಖರ್ಚಿಗಾಗುವಷ್ಟು, ನಿಮ್ಮ ಅಂದರೆ ಕುದ್ ಕೈ ಖರ್ಚು ಅಂತ ಹೇಳ್ತಾರೆ ಗೊತ್ತಾ, ಆ ಥರಕ್ಕಾಗೋರ್ಚು ಅಂದರೆ ನಿಮ್ಮ ಸ್ವಂತ ಖರ್ಚಿಗಾಗೋಷ್ಟಾದ್ರೂ ನೀವು ದುಡಿತಾ ಇರಿ, ಅರ್ನ್ ಮಾಡ್ತಾಯಿರಿ. ಆವಾಗ ನಿಮಗೆ ಒಂದು ರೆಸ್ಪೆಕ್ಟ್ ಸಿಗುತ್ತೆ. ಇಲ್ಲ ಅಂತಂದರೆ ನೀವು ನಿಮ್ಮನ್ನು ಮೂರು ಕಾಸಿಗೂ ಕಾಣಲ್ಲ ಈ ಜನಗಳು. ಅಷ್ಟೊಂದು ಈಗ ಸಮಾಜ ಅಂತಲೇ ಹೇಳ್ಬೋದು, ಇಲ್ಲ ಬದಲಾವಣೆ ಆಗಿರೋದು ನಮ್ಮಿಂದನ ಅಂತ ಗೊತ್ತಿಲ್ಲ. ಆದರೆ ಕಾಲ ಅಂತೂ ಚೇಂಜ್ ಆಗಿದೆ. ಈಗ ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು, ಎಲ್ಲ ಕಡೆಯೂ ಹೆಣ್ಮಕ್ಳಿದ್ದಾರೆ. ಒಂದು ಪೆಟ್ರೋಲ್ ಬಂಕ್ ಆಗಿರ್ಬೋದು, ಒಂದು ಬಾರು, ಒಂದು ಹೋಟೆಲ್, ಎಲ್ಲ ಕಡೆ ಕ್ಯಾಶಿಯರ್ ಆಗಲಿ, ಸಪ್ಲೈಯರ್ ಆಗಲಿ, ಹಾಗೆ ಅಡುಗೆ ಮಾಡೋ ಭಟ್ರು ಕೂಡ ಇವಾಗ ಅವರಾಗಿದ್ದಾರೆ. ಮದುವೆ ಫಂಕ್ಷನ್ಗಳಲ್ಲೂ ಕೂಡ. ಸೊ ಹಾಗಾಗಿ ಎಲ್ಲ ಕಡೆ ಅವರೇ ಇದ್ದಾರೆ. ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತಾರಲ್ವ, ಹಾಗಾಗಿ ಹೆಣ್ಮಕ್ಳು ನಮ್ಮತನನ ನಾವು ಬಿಟ್ಕೊಡ್ದಂಗೆ ಅರ್ನ್ ಮಾಡಬೇಕು. ಹಾಗೆ ಏನಪ್ಪ ಮಾಡೋದು ಅಂತಂದರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನು ಕೆಲಸಗಳನ್ನ ಮಾಡ್ಬೋದು ಹೆಣ್ಮಕ್ಳು ಮನೆಯಲ್ಲಿ ಇದ್ಕೊಂಡು, ಹಾಗೆ ಅಲ್ಪ ಸ್ವಲ್ಪನಾದರೂ ಹೇಗೆ ದುಡಿಯೋದು, ಹಾಗೆ ಯಾವ ರೀತಿ ನಮ್ಮ ಜೀವನನ ನಾವು ಡಿಪೆಂಡ್ ಆಗ್ದಂಗೆ, ಗಂಡನ ಮೇಲೆ ಮಕ್ಕಳ ಮೇಲೆ ಡಿಪೆಂಡ್ ಆಗ್ದಂಗೆ ಯಾವ ರೀತಿ ಕಟ್ಕೊಳ್ಳೋದು, ಹಾಗೆ ಯಾವ ರೀತಿ ನಮ್ಮ ಸಂಸಾರನ ಸರಿಯಾಗಿ ತೂಗಿಸ್ಕೊಂಡು ಹೋಗೋದು, ಹಾಗೆ ಯಾವ ರೀತಿ ಸೇವಿಂಗ್ಸ್ ಮಾಡೋದು, ಈ ರೀತಿ ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನ ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಹಾಗೆ ಇದು ನಮ್ಮದು ತುರುವೇಕೆರೆಯಲ್ಲಿರ್ತಕ್ಕಂಥ ಸೈಟು. ಇದನ್ನು ಕ್ಲೀನ್ ಮಾಡಿಸ್ತಾ ಇದ್ವಿ. ಏನಕ್ಕಪ್ಪ ಅಂದರೆ ಈ ಖಾತೆಗೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾರಲ್ವ, ಈ ಖಾತೆ ಮಾಡಿಸೋದಕ್ಕೆ ಅಂತ ಬಂದಿದ್ದೆ. ಆಗ ಬಂದಿದ್ದರಿಂದ ಸೈಟೆಲ್ಲ ಗಿಡ ಬೆಳ್ಕೊಂಡಿದೆ. ಸೊ ಅವರು ರೆವಿನ್ಯೂ ಇನ್ಸ್ಪೆಕ್ಟ್ರು ಬರ್ತಾರಂತೆ, ಅಂದರೆ ಇನ್ಸ್ಪೆಕ್ಷನ್ಗೆ. ಸೊ ಆವಾಗ ಈ ರೀತಿ ಇದ್ದರೆ ನಾವು ರಿಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಜೆ ಸಿ ಬಿನ ಕರ್ಕೊಂಬಂದು ಎಲ್ಲ ಕಡೆ ನೀಟಾಗಿ ಗಿಡನ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಸೊ ಇದು ಸಂಡೇ ಸಂಡೇ ಆಗಿದ್ದರಿಂದ ಜೆ ಸಿ ಬಿ ಸಿಗ್ತಾ ಇರಲಿಲ್ಲ. ಹಾಗೂ ಹೆಂಗೋ ಅವ್ರಿಗೆ ಅವ್ರಿಗೆ ಹೇಳಿ ಅಡ್ಜಸ್ಟ್ ಮಾಡಿ ಮಾಡಿದ್ವಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.